ಒಮ್ಮೊಮ್ಮೆ ತಂತ್ರ ಕುತಂತ್ರ ಇದ್ರೇನೆ ಜೀವನ ಅಲ್ಲ. ಯಾಕಂದ್ರೆ ಎಲ್ಲ ಎಷ್ಟು ದಿನ ಅಂತ ನಾನು ಒಳ್ಳೆಯವನಾಗಿರ್ಲಿ, ಸ್ವಲ್ಪ ಒಂದೊಂದ್ಸತಿ ಕೆಟ್ಟವನಾಗೋಣ, ಅಟ್ಲೀಸ್ಟ್ ಸಿನಿಮಾದಲ್ಲಿ ಒಂದು ಸೇಯಿಂಗ್ ಇದೆ. ಯಾಕಂದ್ರೆ ಯಾವಾಗಲೂ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೇಕಂದ್ರೆ ಒಬ್ಬ ಕೆಟ್ಟ ಮನುಷ್ಯ ಇರಲೇಬೇಕು. ಸೊ ಜೀವನದಲ್ಲಿ ಒಂದು ಗುಡ್ ಥಿಂಗ್ should happen ಅಂದ್ರೆ ಒಂದು bad thing should happen, then only good thing will happen. So bad thing ಆಗ್ಬೇಕಾದ್ರೆ ಒಬ್ಬ ಒಂದೊಂದ್ಸತಿ ಬ್ಯಾಡ್ ಥಿಂಗ್, ಬ್ಯಾಡ್ ಪರ್ಸನ್ ಕೂಡ ಒಬ್ಬ ಗುಡ್ ಥಿಂಗ್ ಮಾಡ್ತಾರೆ. ಸೊ ಅದಕ್ಕೆ ತಂತ್ರ ಕುತಂತ್ರ, ಒಳ್ಳೆತನದಲ್ಲಿ ಕೆಟ್ಟದ್ದು ಮಾಡೋದು, ಕೆಟ್ಟತನದಲ್ಲಿ ಒಳ್ಳೆ ಮಾಡೋದು, ಎಲ್ಲ ಎಲ್ಲಿ ಬೋತ್ are same. But ಒಳ್ಳೆ ವ್ಯಕ್ತಿ personal okay, of course very nice person, 100%.
Of course, sir.
Thank you, thank you, thanks. ಇಲ್ಲ, ಚೆನ್ನಾಗಿದೆ. ಒಂಥರ ಏನನ್ಸುತ್ತೆ, ಒಂದು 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 ಅಂಡರ್ ಎಮೋಷನ್ ತುಂಬಾ ಚೆನ್ನಾಗಿದೆ, ಬಹಳ ಎಮೋಷನಲಿ ವೆರಿ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇಬ್ಬರದು. ಅವರ ಬ್ರದರ್ಸ್ ಅನ್ನೋದ, ಸ್ನೇಹಿತರು ಅನ್ನೋದ, ಸ್ನೇಹಿತರು ಮೀರಿದ ಅನ್ನೋದಾದ್ರೆ ಆ ಕ್ಯಾರೆಕ್ಟರೈಸೇಷನ್ ಇಬ್ಬರದ್ದು ಚೆನ್ನಾಗಿದೆ. ಅಂದ್ರೆ ಅವ್ರಿಬ್ರು ಏನೇ ಡಿಸಿಷನ್ ತಗೊಂಡ್ರು ನೋಬಡಿ ಏನ್ ಅನ್ಸುತ್ತೆ, ಒಂದು ಸಿನಿಮಾ ಮಾಡ್ಬೇಕು, ಫ್ರೆಂಡ್ಶಿಪ್ ಕತೆ ಮಾಡ್ಬೇಕು, ಏನಾದ್ರು ಒಂದು ಬಿರುಕು ಬರುತ್ತೆ, ಇಲ್ಲ ಲವ್ ಮ್ಯಾಟರ್ ಬರುತ್ತೆ, ಟ್ರಯಾಂಗಲ್, ಇದ್ರಲ್ಲೆಲ್ಲ ಅದೆಲ್ಲ ಏನಿಲ್ಲ. Simple line, it goes on, entertaining, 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 lovely emotions will come. ಆ ಎಮೋಷನ್ಸ್ ಎಷ್ಟು ಚೆನ್ನಾಗೆ ಇವರು ತಗೋತಾರೆ, ಅದನ್ನ ಅದು ಒಳ್ಳೇದಾಗಿ ತಗೋತಾರ ಕೆಟ್ಟದಾಗಿ ತಗೋತಾರ ಗೊತ್ತಿಲ್ಲ. ಸಿನಿಮಾದಲ್ಲಿ ಬಂದು ನೋಡಿದಾಗ you be knowing that.
ಅದು ಮಾಡಿದ್ವಿ ನಾನು ಮತ್ತೆ ಗೆಳೆಯ ಗಡ್ಡ ವಿಜಯ್, ಅಮೋಲು, ಮಾರುತಿ ಅಂತ ಒಂದು ದೊಡ್ಡ ಟೋಳಿ ರಾತ್ರಿ ಎಲ್ಲ ಕೂತ್ಕೊಂಡು ಮಾಡಿದ್ವಿ. ಕಣ್ಣಲ್ಲಿ ನೋಡಕ್ಕಾಗಿಲ್ಲ, ಅದಕ್ಕೆ ಡ್ರಾಮಾ ಸಿನಿಮಾ ತಗೊಂಡು ಮಾಡಿದ್ದು. ಅದಕ್ಕೆ ಟೈಮ್ ಸಾಲಿಲ್ಲ ಅಣ್ಣ. ಹಾ, ಮಿಮಿಕ್ರಿ ಗೋಪಿ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದ. ಅಂಬರೀಷ್ ಅಣ್ಣನ ವಾಯ್ಸನ್ನ ದಯಪಾಲಿಸಿದವರು ಅವರು. ಹಾಗೆ ಸಚಿನ್ ಅಂತ ಒಬ್ಬ ಸಂಕಲನಕಾರ ಅದನ್ನ ಕೊನೆಯ ಗಳಿಗೆಯಲ್ಲಿ ರಿಪೇರಿ ಮಾಡಿ ಕೊಟ್ಟಿದ್ದು ಸಚಿನ್. ಅವರಿಬ್ಬರಿಗೆ ನನ್ನ ಟೀಮ್ ಪರವಾಗಿ ನನ್ನ ಧನ್ಯವಾದ. ಯಾಕೆ ಹೌದಾ ಸರ್?
ಹಂಗೆ ಹಂಗೆ ಇಲ್ಲ, ಫ್ಲೋಲಿ ಬಂದ್ಬಿಡ್ತು. ಇಲ್ಲ, I love it. ಆಮೇಲೆ ಆಮೇಲೆ ಹೇಳಿದ್ನಲ್ಲ, ಬಟ್ ಆಮೇಲೆ ಏನೋ ಮುಗಿದೈತಲ್ಲ ಅಂತ ಹೇಳ್ತಾರಲ್ಲ, ಅದೇ ವಾಯ್ಸ್.
ಅದು ಮಾತ್ರ ನೆನ್ಪಿಟ್ಕೊಂಡಿದ್ದಾರೆ ನೋಡಿ ಸರ್.
ಈ ಚಿತ್ರತಂಡ ದುಬೈ, ಅಬುಧಾಬಿ ಇಲ್ಲಿ ಮುಂದಿನ ಇವೆಂಟ್ಗೋಸ್ಕರ ಹೋಗ್ತಿದೆ. ಅವತ್ತು ಕೂಡ ತಮ್ಮೆಲ್ಲರ ಜೊತೆಗೂ ನಾವು ಸಂಪರ್ಕದಲ್ಲಿರ್ತೀವಿ, ಸಹಕರಿಸಬೇಕಾಗಿ ಕೋರಿಕೆ. ಹೌದಾ? ಹೌದಾ?
ಯಾರೋ ಏನೋ ಪ್ರಶ್ನೆ ಕೇಳಿದ್ರು, ಆರ್ಟಿಫಿಷಿಯಲ್ ಅದನ್ನೇ ಮ್ಯಾನೇಜ್ ಮಾಡ್ತೀನಿ. ಬಹಳ ಇದು ಅಬುಧಾಬಿಯಲ್ಲಿ ಒಂದು ಇವೆಂಟ್ ನಡೀತಾ ಇದೆ. ಅಲ್ಲಿ ನಾವು ಈ ಒಂದು ಸಾಂಗ್ನ, ಅಂದ್ರೆ ಮೊದಲನೇ ಸಾಂಗ್, ಚಿತ್ರದ ಮೊದಲನೇ ಸಾಂಗ್ನ ಅಲ್ಲಿ ಬಿಡುಗಡೆ ಮಾಡಿ ಅಲ್ಲಿ ಅದೇ ಮೊದಲನೇ ಮೀನ್ಸ್ ಇಬ್ರು ಇರೋದು, ಇಬ್ರು ಇಲ್ಲೇ ಎಲ್ಲಿದ್ದಾರೆ ನೋಡ್ರೆ, ಇಬ್ರು ಇಲ್ಲೇ ಇದ್ದಾರೆ. ಸೊ 11ನೇ ತಾರೀಕು ಅಲ್ಲಿ ಆ ಸಾಂಗ್ನ ಬಿಡುಗಡೆ ಅಬುಧಾಬಿಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತೆ ತಿರ್ಗಿ ಇಲ್ಲಿಗೆ ಬರ್ತೀನಿ, ನಿಮ್ಮ ಜೊತೆ ಸೇರ್ಕೊತೀನಿ. Thank you.
S, ಈ ಒಂದು ಗ್ರೂಪ್ ಫೋಟೋ ಇರುತ್ತೆ. Yes please.